ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ನಾಲ್ಕು. ದಮಯಂತಿ ಆ ಅಪರಾತ್ರಿಯಲ್ಲಿ ಇದ್ದಿದ್ದು ಒಂದು ಪಬ್ನಲ್ಲಿ. ಅವಳ ವೇಷಭೂಷಣ ಮನೆಯಲ್ಲಿ ಅಣ್ಣ ಅತ್ತಿಗೆಯ ಮುಂದೆ ಇರುವುದಕ್ಕೂ ಇಲ್ಲಿಗೂ ಅಜಗಜಾಂತರ ವ್ಯತ್ಯಾಸ. ಅವಳ ಜೊತೆಗೆ ಇದ್ದವರು ಮೂರು ಜನ. ಇಬ್ಬರು ಚಿಕ್ಕಪುಟ್ಟ ದಂಧೆ ಮಾಡಿಕೊಂಡಿರುವ ಪುಡಿ ರೌಡಿಗಳಾದರೆ ಮತ್ತೊಬ್ಬ ದಮಯಂತಿಯ ಬಲಗೈ ಬಂಟ, ದಿಶಾಳ ಜೊತೆಗಾರ. ನೋಡಿ ಆಂಟಿ, ನಿಮ್ಮ ಮಗಳು ನನ್ನ ಮಾತು ಕೇಳುತ್ತಿಲ್ಲ. ಈಗಲೇ ಹಠ ಶುರು ಮಾಡಿದ್ದಾಳೆ. ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ದಾರಿ ಹುಡುಕಿದರೆ ಒಳ್ಳೆಯದು ಎಂದ ಗಂಭೀರನಾಗಿ. ಅವನ ಮಾತಿಗೆ ಕೈಯಲ್ಲಿ ವೈನ್ ಗ್ಲಾಸ್ ಹಿಡಿದಿದ್ದ ದಮಯಂತಿ ಒಂದು ಖಡಕ್ ಲುಕ್ ಕೊಡುತ್ತಾ ಉಳಿದಿಬ್ಬರ ಕಡೆ ನೋಡಿ, ಕೆಲಸ ಆಗಬೇಕಾದಾಗ ಕಾಲ್ ಮಾಡುವೆ ಎಂದಳು. ಅವಳ ಮಾತಿಗೆ ತಲೆ ಆಡಿಸಿ ಹಲ್ಲು ಕಿರಿದು ನಿಂತಿಬ್ಬರ ಮುಂದೆ ದುಡ್ಡಿನ ಕಟ್ಟು ಇಟ್ಟು ಹೊರಡಿ ಎಂದಳು ಗತ್ತಿನಿಂದ. ಅವರಿಬ್ಬರ ನಿರ್ಗಮನದ ನಂತರ ಉಳಿದ ಒಬ್ಬನ ಕಡೆ ಉರಿಗಣ್ಣಿನಿಂದ ನೋಡಿದ ದಮಯಂತಿ, ನಿನಗೆ ಯಾರ ಮುಂದೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ ವಿಕ್ಕಿ? ಇಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ. ಮಾತನಾಡುವಾಗ ಸ್ವಲ್ಪ ನೋಡಿಕೊಂಡು ಆಡು. ನಾಳೆ ಬೆಳಿಗ್ಗೆ ನಾನು ಮನೆಗೆ ಬಂದು ದಿಶಾ ಹತ್ತಿರ ಮಾತನಾಡಿ ಎಲ್ಲ ಸರಿ ಮಾಡುವೆ. ಈಗ ತಡವಾಯಿತು, ನೀನು ಹೊರಡು, ನಾನು ಗೆಸ್ಟ್ ಹೌಸ್ಗೆ ಹೋಗುವೆ ಎಂದವಳು ವಿಕ್ಕಿಗೆ ಮಾತನಾಡಲು ಅವಕಾಶ ನೀಡದೆ ಅಲ್ಲಿಂದ ಹೊರಟಳು. ಒಂದು ಸಲ ತನ್ನ ಹಣೆ ಉಜ್ಜಿಕೊಂಡು ವಿಕ್ಕಿ ಮತ್ತೊಂದು ಪೆಗ್ ಏರಿಸಿ ಮನೆ ದಾರಿ ಹಿಡಿದ. ಮುಂಜಾನೆ ಆರು ಗಂಟೆಯ ಸಮಯ. ಆಗಷ್ಟೇ ಎಚ್ಚರವಾಗಿತ್ತು ಧರಣಿಗೆ. ರಾತ್ರಿ ಒಳ್ಳೆಯ ನಿದ್ದೆ ಬಂದಿದ್ದರಿಂದ ಜ್ವರ ಸುಸ್ತು ಕಡಿಮೆಯಾಗಿ ಮೈಮನಸ್ಸು ಉಲ್ಲಾಸವಾಗಿತ್ತು. ಹಾಸಿಗೆಯಿಂದ ಎದ್ದು ಕುಳಿತು ಮೈಮುರಿಯುವಾಗ ಸೋಫಾ ಕಡೆ ನೋಡಿದವಳಿಗೆ ಸೋಫಾದ ಮೇಲೆ ಒಂದು ಕಾಲು ಕೆಳಗೆ ಒಂದು ಕಾಲು ಮೇಲೆ ಹಾಕಿ ಎದೆ ಮೇಲೆ ಕೈಕಟ್ಟಿ ಮಲಗಿದ್ದ ಅವಳ ಪತಿದೇವ. ಖುಷಿಯಾಗಿದ್ದ ಮನಸ್ಸು ಅವನನ್ನು ನೋಡಿದ ಕ್ಷಣ ನಿನ್ನೆಯದೆಲ್ಲ ನೆನೆದು ಮತ್ತೆ ಮಂಕಾಯಿತು. ರೂಮಿನ ಸುತ್ತ ಒಮ್ಮೆ ಕಣ್ಣಾಡಿಸಿದಳು. ತನ್ನ ಮನೆ ಈ ರೂಮಿನಷ್ಟೇ ದೊಡ್ಡದಿರಬಹುದು ಎನಿಸಿತು ಅವಳ ಮನಸ್ಸಿಗೆ. ತನ್ನ ತಾಯಿಯ ನೆನಪಾಗಿ ಮನಸ್ಸು ಮರುಗಿತು. ಒಮ್ಮೆ ದೀರ್ಘ ಉಸಿರು ತೆಗೆದು ಸೀದಾ ಬಾತ್ರೂಮ್ ಕಡೆ ನಡೆದಳು. ಧರಣಿ ತನ್ನ ಸ್ನಾನ ಮುಗಿಸಿ ಬಾತ್ರೂಮ್ನಿಂದ ಹೊರಬಂದಾಗ ಶಿವಂ ಅಲ್ಲಿರಲಿಲ್ಲ. ಅವಳಿಗಾಗಿ ಮತ್ತೊಂದು ಸೀರೆಯನ್ನು ಯಾರೋ ಡ್ರೆಸ್ಸಿಂಗ್ ಟೇಬಲ್ ಹತ್ತಿರ ತಂದಿರಿಸಿದ್ದರು. ಅದನ್ನೇ ಉಟ್ಟು ತಲೆ ಬಾಚಿಕೊಂಡು ರೂಮಿನಿಂದ ಹೊರಗೆ ಹೋಗಲು ತಿರುಗಿದಾಗ ಬಂಡೆಯಂತೆ ನಿಂತಿದ್ದ ಶಿವಂನ ಎದೆಗೆ ಧರಣಿಯ ಹಣೆ ತಾಗಿತು. ಹಿಂದೆ ಸರಿದು ಮುಖವೆತ್ತಿ ನೋಡಿದಾಗ ಜಿಮ್ ಮಾಡಿ ಬೆವರಿನಿಂದ ಮೈಗಂಟಿದ ಟೀ ಶರ್ಟ್ ತೊಟ್ಟು ಉರಿಗಣ್ಣಿನಿಂದ ಧರಣಿಯನ್ನೇ ನೋಡುತ್ತಾ ಬಾಗಿಲಿಗೆ ಅಡ್ಡಲಾಗಿ ನಿಂತಿದ್ದ. ಉಗುಳು ನುಂಗಿದ ಧರಣಿ ಧೈರ್ಯ ಮಾಡಿ, ಜಾಗ ಬಿಡಿ, ನಾನು ಹೋಗಬೇಕು, ತಡವಾಯಿತು ಎಂದಳು. ಆಹಾ, ಮಹಾರಾಣಿಯವರಿಗೆ ಈಗ ಜ್ಞಾನೋದಯವಾಯಿತು. ಎಂಥ ಧೈರ್ಯ, ರಾತ್ರಿಯೆಲ್ಲ ಸುಖದ ಸುಪ್ಪತ್ತಿಗೆಯ ಮೇಲೆ ಮಲಗಿ ಈಗ ಎಚ್ಚರವಾಗಿರಬೇಕು.
ನನ್ನ ರೂಮಿಗೆ ಬರಬೇಕೆಂಬ ಆಸೆ ಇದ್ದರೆ ನನಗೆ ಹೇಳಬೇಕಿತ್ತು. ಅದಕ್ಕೆ ಈ ಜ್ವರದ ನಾಟಕ ಆಡುವ ಅವಶ್ಯಕತೆ ಇರಲಿಲ್ಲ ಎಂದು ಕೊಂಕಾಡಿದವ ಧರಣಿಯ ಹತ್ತಿರ ಬರತೊಡಗಿದ. ಅವನಿಂದ ಸ್ವಲ್ಪ ಸ್ವಲ್ಪವೇ ಹಿಂದೆ ಸರಿದು ಗೋಡೆಗೆ ಅಂಟಿಕೊಂಡವಳ ಎದೆಯಲ್ಲಿ ಡವಡವ. ನಿಜ ಹೇಳು, ನೀನು ಈ ನಾಟಕವೆಲ್ಲ ಮಾಡಿದ್ದು ನನ್ನ ಮದುವೆಯಾಗುವುದಕ್ಕೆ ತಾನೇ? ಎಂದು ಧರಣಿಯ ಕಿವಿಯ ಬಳಿ ಪಿಸುಮಾತಿನಲ್ಲಿ ಕೇಳಿದ. ಶಿವಂನ ನುಡಿ ಧರಣಿಯ ಮೈಮೇಲೆ ಕೆಂಡ ಸುರಿದಂತಾಯಿತು. ತನ್ನ ಎರಡೂ ಕೈಗಳನ್ನು ಅವನ ಎದೆಯ ಮೇಲಿಟ್ಟು ಬಲವಾಗಿ ಶಿವಂನನ್ನು ತಳ್ಳಿದವಳು ರೂಮಿನಿಂದ ಹೊರನಡೆದಳು. ಸಾವರಿಸಿಕೊಂಡ ಶಿವಂ ಎಷ್ಟು ಧೈರ್ಯ ಇವಳಿಗೆ ನನ್ನನ್ನೇ ತಳ್ಳೋಕೆ, ಇನ್ನೊಂದು ಸಲ ಕೈಗೆ ಸಿಗಲಿ ಎಂದು ಕೈ ಗೋಡೆಗೆ ಗುದ್ದಿದ. ಮನಸ್ಸು ಕದಡಿತು. ತಪ್ಪು ಮಾಡಿದ್ದು ಇವನಾದರೂ ನನ್ನನ್ನು ಇಲ್ಲಸಲ್ಲದ ಮಾತಿನಿಂದ ನೋಯಿಸುವುದೇಕೆ ಈ ಹಿಟ್ಲರ್? ಛೆ ಎಂಥ ಪರಿಸ್ಥಿತಿ ನನ್ನದು. ಬಿಸಿ ತುಪ್ಪ ಉಗುಳುವಂತಿಲ್ಲ ನುಂಗುವಂತಿಲ್ಲ ಎಂದು ಯೋಚಿಸುತ್ತ ಬರುತ್ತಿದ್ದ ಧರಣಿ ಎದುರಿಗೆ ಕಾಫಿ ಕಪ್ ಹಿಡಿದು ಬಂದ ದಮಯಂತಿಯನ್ನು ನೋಡದೆ ಡಿಕ್ಕಿ ಹೊಡೆದುಬಿಟ್ಟಳು. ತಕ್ಷಣ ಎಚ್ಚೆತ್ತ ಧರಣಿ ಅಯ್ಯೋ ಸಾರಿ ಆಂಟಿ ಎಂದು ಮುಂದೆ ಮಾತನಾಡುವ ಮೊದಲೇ ಏಯ್ ನಿನಗೆ ಕಣ್ಣು ಕಾಣಲ್ವಾ, ಕಣ್ಣು ತಲೆ ಮೇಲೆ ಇಟ್ಟುಕೊಂಡು ಓಡಾಡುತ್ತೀಯ, ನಿನ್ನ ತಾಯಿ ನಿನಗೆ ಯಾರ ಮುಂದೆ ಹೇಗೆ ನಡೆದುಕೊಳ್ಳಬೇಕು ಅಂತ ಹೇಳಿಕೊಟ್ಟಿಲ್ವಾ? ಹೂಂ ಈ ಮಿಡಲ್ ಕ್ಲಾಸ್ನವರ ಮೆಂಟಾಲಿಟಿನೇ ಇಷ್ಟು. ಒಂದೇ ಒಂದು ಸಮನೆ ಜೋರಾಗಿ ಮಾತನಾಡುತ್ತಿದ್ದ ದಮಯಂತಿಯ ಮಾತು ಅಲ್ಲಿರುವ ಕೆಲಸದವರಿಂದ ಹಿಡಿದು ಅಡುಗೆ ಮನೆಯಲ್ಲಿದ್ದ ಸುಲೋಚನಾ, ಗಾರ್ಡನ್ನಲ್ಲಿ ಪೇಪರ್ ಓದುತ್ತಾ ಕುಳಿತಿದ್ದ ರಾಜೇಂದ್ರರವರ ಕಿವಿಗೂ ತಲುಪಿತು. ಧರಣಿ ಕಣ್ಣು ತುಂಬಿಕೊಂಡು ನಿಂತುಬಿಟ್ಟಳು. ತಕ್ಷಣ ಅಲ್ಲಿಗೆ ಬಂದ ಸುಲೋಚನಾ ದಮಯಂತಿ ಯಾರ ಬಳಿ ಏನು ಮಾತನಾಡುತ್ತಿದ್ದೀಯ ಅಂತ ಗೊತ್ತಾ? ಅವಳು ಈ ಮನೆ ಸೊಸೆ, ಶಿವಂನ ಹೆಂಡತಿ. ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತ ಇರಲಿ ಎಂದು ಖಾರವಾಗಿ ಅತ್ತಿಗೆ ಈ ಮಿಡಲ್ ಕ್ಲಾಸ್ನವಳನ್ನು ವಹಿಸಿಕೊಂಡು ಮಾತನಾಡುತ್ತಿದ್ದೀರಲ್ಲ, ನಾನು ಹೇಳಿದ್ರ ತಪ್ಪೇನಿದೆ? ನೋಡಿ ನನ್ನ ಹೊಸ ಸೀರೆಯ ಅವಸ್ಥೆ ಎಂದು ಮೂತಿ ಸೊಟ್ಟಗೆ ಮಾಡಿದ ದಮಯಂತಿ ಸುಲೋಚನಾ ಹೇಳಿದ ಮಾತು ತನಗಲ್ಲ ಎಂಬಂತೆ ತನ್ನ ರೂಮ್ ಕಡೆ ಹೊರಟಳು. ಅವಳಿಗೆ ಮೇಲೆ ನಿಂತು ತನ್ನ ಮಾತನ್ನು ಆಲಿಸುತ್ತಿದ್ದ ಶಿವಂ ತಾನು ಧರಣಿಗೆ ಬೈದರೂ ಏನೂ ಅನ್ನಲಿಲ್ಲ ಎನ್ನುವುದೇ ಖುಷಿ ವಿಷಯವಾಗಿತ್ತು. ಅವಳ ಲೆಕ್ಕಾಚಾರ ಬೇರೆಯೇ. ಧರಣಿಯ ಬಳಿ ಬಂದ ರಾಜೇಂದ್ರರವರು ಅವಳ ತಲೆ ಸವರಿ ಅಳ್ಬೇಡ ಧರಣಿ, ಅವಳ ಮಾತೇ ಹಾಗೆ, ಈ ಮನೆ ನಿನ್ನದು, ಇಲ್ಲಿ ನಿನಗೆ ಹೇಗೆ ಇಷ್ಟವೋ ಹಾಗೆ ಇರಬಹುದು ಎಂದರು. ಗಂಗಾ ಧರಣಿಯ ಹತ್ತಿರ ಬಂದು ಅಮ್ಮೋರೆ ನೀವು ಅಳಬೇಡಿ, ಆಯಮ್ಮ ಹಾಗೆಯೇ, ಬೇರೆಯವರಿಗೆ ನೋಯಿಸಿ ಮಾತನಾಡುವುದು ಎಂದರೆ ಬಹು ಖುಷಿ. ಯಾರು ಬುದ್ಧಿ ಹೇಳಿದ್ರೂ ಅವರಿಗೆ ತಾಗಲ್ಲ, ನೀವು ಬನ್ನಿ ಕಾಫಿ ಕುಡಿಯಿರಿ ಎಂದು ಹೋದಳು. ಸುಲೋಚನಾ ಧರಣಿಯ ಕಣ್ಣೀರು ಒರೆಸಿ ಅವಳ ಕೈ ಹಿಡಿದು ದೇವರ ಮನೆ ಕಡೆಗೆ ಹೊರಟರು.
ಗಂಗಾ ಈ ಮನೆಗೆ ಬಂದು ಬಹಳ ವರ್ಷಗಳೇ ಉರುಳಿದವು. ರಾಜೇಂದ್ರರವರು ಓದು ಎಂದರೂ ಓದದೆ ಎಸ್ಎಸ್ಎಲ್ಸಿಗೆ ಓದು ಮುಗಿಸಿ ಸುಲೋಚನರಿಗೆ ಚಿಕ್ಕ ಪುಟ್ಟ ಕೆಲಸಗಳಿಗೆ ಸಹಾಯಕಿಯಾಗಿದ್ದವಳು. ಚತುರ್ವೇದಿ ಕುಟುಂಬದಲ್ಲಿ ಯಾರು ಹೇಗೆ ಎಂದು ಗೊತ್ತು ಅವಳಿಗೆ. ಈ ಮನೆಯ ಸದಸ್ಯರಲ್ಲಿ ಅವಳೂ ಒಬ್ಬಳು ಎನ್ನುವಂತೆ ಆಗಿದ್ದಾಳೆ. ತಂದೆ ತಾಯಿ ಇಲ್ಲದ ಹುಡುಗಿ ಎಲ್ಲರೊಟ್ಟಿಗೆ ಬೆರೆತು ತಮಾಷೆ ಮಾಡಿ ನಗಿಸುತ್ತಾ ತನಗೆ ತಂದೆ ತಾಯಿ ಇಲ್ಲ ಎಂಬಂತೆ ನೋವನ್ನು ಮರೆಯುತ್ತಿದ್ದಾಳೆ. ದಿಶಾ ಬೇಬಿ, ನಾನು ಹೇಳುವ ಮಾತು ಸ್ವಲ್ಪ ಸರಿಯಾಗಿ ಕೇಳಿಸಿಕೊ. ಸದ್ಯಕ್ಕೆ ನೀನು ಇಲ್ಲಿರುವುದೇ ಒಳ್ಳೆಯದು. ನಮ್ಮ ಪ್ಲಾನ್ ಪ್ರಕಾರವೇ ಅಂದು ಮದುವೆ ದಿನ ನಡೆದಿದ್ದರೆ ಇಷ್ಟು ಹೊತ್ತಿಗೆ ಎಲ್ಲ ಮುಗಿದಿತ್ತು. ಆದರೂ ಈಗಲೂ ಸಮಯವಿದೆ. ಶಿವಂಗೆ ನಿನ್ನ ಮೇಲೆ ಪ್ರೀತಿ ಇದೆ. ಅವನಾಗೆ ಹುಡುಕಲು ಶುರು ಮಾಡಿದಾಗ ನೀನು ಅವನ ಮುಂದೆ ಹೋದರೆ ಸಾಕು ಎಂದು ಮಗಳ ಬ್ರೈನ್ ವಾಶ್ ಮಾಡುತ್ತಿದ್ದಳು ದಮಯಂತಿ. ಮಮ್ಮೀ ಎಂದು ರಾಗ ಎಳೆದ ದಿಶಾ ತನ್ನ ತಂದೆಯ ಮುಖ ನೋಡಿದಳು. ಹೌದು ಮಗಳೇ, ಇದನ್ನೆಲ್ಲ ನಾವು ಯಾರಿಗಾಗಿ ಮಾಡ್ತಾ ಇದ್ದೇವೆ ಹೇಳು? ನಿನಗಾಗಿ ತಾನೇ. ಇಲ್ಲಿ ನಿನಗೆ ಬೇಕಾದ ವ್ಯವಸ್ಥೆಯನ್ನು ವಿಕ್ಕಿ ಮಾಡ್ತಾನೆ. Don't worry baby ಎಂದು ಮಗಳ ತಲೆ ನೇವರಿಸಿದ ದೇವ್. ದೇವ್ ದಮಯಂತಿ ಗಂಡ. ದುಡ್ಡಿನ ಅತಿ ಆಸೆ ದಮಯಂತಿಯ ಸಹವಾಸದಿಂದ ಇವನಿಗೂ ಬಂದು ಬಿಟ್ಟಿತ್ತು. ವಯಸ್ಸಾಗಿದ್ದರೂ ಹೆಣ್ಣುಗಳನ್ನು ಕಂಡರೆ ಜೊಲ್ಲು ಸುರಿಸುವುದು ಬಿಟ್ಟಿರಲಿಲ್ಲ. ಜೊತೆಗೆ ಬೇರೆ ಬೇರೆ ದಂಧೆಗಳು. ಅಂಥ ವಿಷಯಕ್ಕೆಲ್ಲ ವಿಕ್ಕಿ ದೇವ್ ಪಾರ್ಟ್ನರ್ಸ್. ಕತೆ ಮುಂದುವರಿಯುವುದು. ಈ ಕತೆ ಬರೆದಿರೋರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.